ಓಂ ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಮ್ಮ ಶ್ರೀ ವೆದ್ಸ್ ಕ್ರಿಯೇಷನ್ಸ್ಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಮ್ಮ ಒಂದನೇ ಮತ್ತು ಎರಡನೇ ಭಾಗದಲ್ಲಿ ನಾವು ಗಾಯತ್ರಿ ಮಂತ್ರದ ಉಗಮ ಹೇಗಾಯಿತು, ವಿಶ್ವಾಮಿತ್ರರಿಂದ ಹೇಗೆ ಪ್ರಕಟಿಸಲ್ಪಟ್ಟಿತು, ಗಾಯತ್ರಿ ಮಂತ್ರದ ಮಹತ್ವ, ಈ ಎಲ್ಲ ವಿಷಯವನ್ನು ತಿಳಿದುಕೊಂಡಿದ್ವಿ. ಇವತ್ತಿನ ನಮ್ಮ ಮೂರನೇ ಭಾಗದಲ್ಲಿ ಗಾಯತ್ರಿಯನ್ನ ಉಪಾಸನೆ ಮಾಡಲು ಅನುಸರಿಸಬೇಕಾದ ನಿಯಮಗಳು ಯಾವುವು, ಹೇಗೆ ಉಪಾಸನೆ ಮಾಡಬೇಕೆನ್ನುವುದನ್ನು ತಿಳಿಯೋಣ. ಹಾಗೆಯೇ ನಾವು ಹೇಗೆ ಉಪಾಸನೆ ಮಾಡಬೇಕೆಂದು ತಿಳಿದು ಮಾಡಿದಾಗ ಈ ಗಾಯತ್ರಿ ಮಂತ್ರದಲ್ಲಿ ಹೆಚ್ಚಿನ ಫಲವನ್ನು ನಾವು ಪಡೆದುಕೊಳ್ತೇವೆ. ಬಂಧುಗಳೇ, ಶ್ರೀ ಗಾಯತ್ರಿ ದೇವಿಯನ್ನ ವೇದಮಾತಾ ಎಂದು ಕರೆಯಲಾಗಿದೆ. ಶ್ರೀ ಗಾಯತ್ರಿ ಮಂತ್ರವನ್ನ ವೇದಗಳಲ್ಲಿಯೇ ಸರ್ವಶ್ರೇಷ್ಠ ಎಂದು ನಂಬಲಾಗಿದೆ. ಶ್ರೀ ಗಾಯತ್ರಿ ದೇವಿಯು ಪ್ರಾಣಾಧಾರಕಳು, ದುಃಖನಾಶಕಳು, ಆನಂದದಾಯಕಳು, ಜಗದುತ್ಪಾದಕಳು, ಜಗದೋದ್ಧಾರಕಳು, ದಿವ್ಯ ಶಕ್ತಿಯ ಭಂಡಾರಕಳು, ಬ್ರಹ್ಮ ಸ್ವರೂಪಳು ಮತ್ತು ಕೆಟ್ಟದ್ದನ್ನ ಭಸ್ಮ ಮಾಡುವವಳು ಆಗಿರುತ್ತಾಳೆ. ನಾಲ್ಕು ವೇದಗಳನ್ನ ಒಳಗೊಂಡಿರುವ ಶ್ರೀ ಗಾಯತ್ರಿ ಮಂತ್ರದಲ್ಲಿ ವಿಶ್ವವನ್ನೇ ನಿರ್ಮಾಣಗೊಳಿಸುವಂತಹ ಪರಮಾತ್ಮನ ಶಕ್ತಿ ಅಡಗಿದೆ. ಧರ್ಮದಲ್ಲಿ ಶ್ರದ್ಧೆ ಮತ್ತು ಯೋಗ್ಯತೆಯನ್ನ ಉತ್ಪನ್ನ ಮಾಡುವ ಅಗಾಧ ಶಕ್ತಿ ಇದೆ ಗಾಯತ್ರಿ ಮಂತ್ರದಲ್ಲಿ. ಈ ಮಂತ್ರವು ಸಾಧಾರಣ ಸ್ಥಿತಿಯಿಂದ ಆರಂಭಿಸಿ ನಮ್ಮ ಆತ್ಮವನ್ನ ಮಹಾತ್ಮದೆಡೆಗೆ ತಲುಪಿಸುವ ಮಹಾಮಂತ್ರವಾಗಿದೆ. ಬಂಧುಗಳೇ, ಗಾಯತ್ರಿ ಮಂತ್ರ ಪಠಿಸುವ ಮೊದಲು ಅನುಸರಿಸಬೇಕಾದ ನಿಯಮಗಳ ಬಗ್ಗೆ ತಿಳಿದುಕೊಳ್ಳುವುದು ಅಷ್ಟೇ ಅವಶ್ಯಕ. ಒಂದನೆಯದಾಗಿ, ಪ್ರತಿಯೊಂದು ಪದದ ಉಚ್ಚಾರಣೆ ಸರಿಯಾಗಿರಬೇಕು. ಯಾವುದೇ ಕಾರಣಕ್ಕೂ ತಪ್ಪು ತಪ್ಪಾಗಿ ಉಚ್ಚರಿಸಬಾರದು. ತಪ್ಪಾದ ಉಚ್ಚಾರಣೆ ಬೇರೆಯ ಅರ್ಥವನ್ನು ಕೊಡ್ತದೆ. ಇದರಿಂದ ಒಳ್ಳೆಯದಾಗುವ ಬದಲು ದೋಷವೇ ಸಂಭವಿಸಬಹುದು. ಎರಡನೆಯದಾಗಿ, ನೂರ ಎಂಟು ಮಣಿ, ರುದ್ರಾಕ್ಷಿ ಅಥವಾ ತುಳಸಿ ಮಾಲೆಯಲ್ಲಿ ಮಂತ್ರವನ್ನು ಜಪಿಸುವುದರಿಂದ ಆತ್ಮ ಮತ್ತು ಹೃದಯ ಶುದ್ಧೀಕರಣಗೊಂಡು ಮನಸ್ಸು ಮತ್ತು ದೇಹ ಶಾಂತವಾಗ್ತದೆ. ಮೂರನೆಯದಾಗಿ, ದಿನದ ಮೂರು ಕಾಲಗಳು ಅಂದರೆ ಪ್ರಾತಃ ಕಾಲ, ಮಧ್ಯಾಹ್ನ ಮತ್ತು ಸಾಯಂಕಾಲ ಮೂರೂ ಕಾಲಗಳಲ್ಲಿಯೂ ಪಠಿಸಬಹುದು. ಆದರೆ ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಗಾಯತ್ರಿ ಮಂತ್ರವನ್ನು ಪಠಿಸುವುದು ಅತ್ಯಂತ ಸೂಕ್ತವಾದ ಕಾಲ ಮತ್ತು ಶ್ರೇಷ್ಠವೆನಿಸಿಕೊಳ್ಳುತ್ತದೆ. ಕಟ್ಟುನಿಟ್ಟಾಗಿ ನಿಯಮಗಳನ್ನು ಪಾಲಿಸಿ ಶ್ರದ್ಧೆ, ಭಕ್ತಿ, ನಂಬಿಕೆ, ನಿಷ್ಠೆಯಿಂದ ಪಠಿಸಿದಾಗ ಮಾತ್ರ ಇದರ ಸಂಪೂರ್ಣ ಫಲವನ್ನು ಪಡೆಯಲು ಸಾಧ್ಯವಾಗ್ತದೆ. ವೇದಾಧ್ಯಯನದ ಸಂದರ್ಭದಲ್ಲಿ ಇಲ್ಲವೇ ಗಾಯತ್ರಿ ಸಾಧನೆಯ ಸಂದರ್ಭದಲ್ಲಿ ಗಾಯತ್ರಿ ಉಪಾಸನೆ ಮಾಡುವವನು ಅತ್ಯಂತ ಸರಳ ಜೀವನ ಮತ್ತು ಶುದ್ಧ ಜೀವನ ನಡೆಸಬೇಕು. ಬಂಧುಗಳೇ, ಗಾಯತ್ರಿ ಉಪಾಸನೆ ಮಾಡುವ ಪ್ರತಿಯೊಬ್ಬರೂ ಅವರು ತಿನ್ನುವ ಆಹಾರ ಮತ್ತು ಪಾನೀಯಗಳು ಶುಚಿತ್ವದ ಬಗ್ಗೆ ಕಾಳಜಿ ವಹಿಸಬೇಕು.
ಅವರ ಸ್ವಭಾವ, ಸಂಸ್ಕಾರ, ಆಚಾರ, ವಿಚಾರ ಎಲ್ಲವೂ ಸಾತ್ವಿಕವಾಗಿರಬೇಕು. ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ಮಾಂಸಾಹಾರ ಸಾತ್ವಿಕತೆಗೆ ವಿರುದ್ಧವಾಗಿರುವುದರಿಂದ ಅದನ್ನು ತ್ಯಜಿಸುವುದು ಒಳ್ಳೆಯದು. ಬಂಧುಗಳೇ, ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಕರ್ಮಾದಿಗಳನ್ನು ಮುಗಿಸಿ ಶುಚೀರ್ಭೂತರಾಗಿ ಶುದ್ಧವಾದ ಜಾಗದಲ್ಲಿ ದೇವರ ಕೋಣೆಯಲ್ಲಿ ಮಣೆ ಇಲ್ಲವೇ ಚಾಪೆಯ ಮೇಲೆ ಪೂರ್ವಾಭಿಮುಖವಾಗಿ ಕುಳಿತು ಜಪವನ್ನು ಪ್ರಾರಂಭಿಸಬೇಕು. ಬ್ರಾಹ್ಮಿ ಮುಹೂರ್ತವು ಗಾಯತ್ರಿ ಮಂತ್ರವನ್ನು ಜಪಿಸಲು ಸೂಕ್ತವಾದ ಕಾಲವಾಗಿದೆ. ನಾವು ನಮ್ಮ ದಿನನಿತ್ಯ ದೇವರ ಪೂಜೆಯ ಸಂದರ್ಭದಲ್ಲಿ ಸಹ ಶುಚೀರ್ಭೂತರಾಗಿ ಮೂರು ಬಾರಿ, ಆರು ಬಾರಿ, ಒಂಬತ್ತು ಬಾರಿ, ಹನ್ನೊಂದು ಬಾರಿ ಇಲ್ಲವೇ ಇಪ್ಪತ್ತೊಂದು ಬಾರಿ ಜಪವನ್ನು ಮಾಡಬಹುದು. ಗಾಯತ್ರಿ ಉಪಾಸಕನು ಅತ್ಯಂತ ಸರಳ ಜೀವನ, ಶುದ್ಧ ಜೀವನ ನಡೆಸುವ ಪ್ರಯತ್ನ ಮಾಡಬೇಕು. ಸಾತ್ವಿಕ ಆಹಾರ, ವಿಚಾರ, ಆಚರಣೆಗಳನ್ನು ಹೊಂದಿರಬೇಕು. ಈ ಗಾಯತ್ರಿ ಮಂತ್ರಕ್ಕೆ ಯಾವುದೇ ಜಾತಿ, ಲಿಂಗ, ವರ್ಣ, ವಯೋಭೇದಗಳಿಲ್ಲ. ಆದರೆ ಗಾಯತ್ರಿ ಉಪಾಸಕನ ಸ್ವಭಾವ, ಆಚಾರ, ವಿಚಾರ ಎಲ್ಲವೂ ಸಂಪೂರ್ಣ ಸಾತ್ವಿಕವಾಗಿರಬೇಕು, ಶುದ್ಧವಾಗಿರಬೇಕು. ಸ್ನೇಹಿತರೆ, ಗಾಯತ್ರಿ ಜಪದ ಮೊದಲು ಪೂರ್ವದಲ್ಲಿ ಪ್ರಾಣಾಯಾಮದ ಅವಶ್ಯಕತೆಯನ್ನ ಸಾಧಕರು ಕಂಡುಕೊಂಡಿದ್ದಾರೆ. ಪ್ರಾಣಾಯಾಮ ಮಾಡುವುದರಿಂದ ಮನಸ್ಸಿನ ವಿಕ್ಷೇಪಗಳು ಕಡಿಮೆ ಆಗ್ತದೆ, ಶರೀರದ ಇಂದ್ರಿಯಗಳಲ್ಲಿ ಸಮತೋಲನ ಉಂಟಾಗ್ತದೆ. ಸಮಚಿತ್ತದಿಂದ ಮಾಡುವ ಜಪ ಸಾಧನೆ ಶೀಘ್ರ ಫಲಕಾರಿಯಾಗ್ತದೆ. ಪ್ರಾಣಾಯಾಮದಿಂದ ಧ್ಯಾನವೂ ಕೂಡ ಸುಲಭವಾಗಿ ಸಿದ್ಧಿಸ್ತದೆ. ಯಾಕೆಂದರೆ ನಮ್ಮ ಪ್ರಾಣ ಅಂದರೆ ಶ್ವಾಸದ ಚಲನೆಗೂ ಮನಸ್ಸಿನ ಸ್ಪಂದನೆಗೂ ನೇರ ಸಂಬಂಧವಿದೆ. ಬಂಧುಗಳೇ, ಮನಸ್ಸನ್ನ ನೇರವಾಗಿ ನಿಗ್ರಹಿಸಲು ಆಗುವುದಿಲ್ಲ. ಹಾಗಾಗಿ ಪ್ರಾಣಾಯಾಮದ ಮೂಲಕ ಮನೋನಿಗ್ರಹ ಸುಲಭವಾಗ್ತದೆ. ಆದುದರಿಂದಲೇ ವೈದಿಕ ಕಾರ್ಯಗಳನ್ನು ಮಾಡುವಾಗ ಸಣ್ಣ ತಪ್ಪುಗಳು ಇಂದ್ರಿಯಗಳಿಂದ ನಡೆದರೂ ಪ್ರಾಯಶ್ಚಿತ್ತಕ್ಕಾಗಿ ಪ್ರಾಣಾಯಾಮವನ್ನು ಮಾಡ್ತಾರೆ. ಚದುರಿದ ಮತ್ತು ಅತಂತ್ರ ಮನಸ್ಸು ಪ್ರಾಣಾಯಾಮದಿಂದ ಸ್ಥಿರವಾಗ್ತದೆ. ಈ ಪ್ರಾಣಾಯಾಮದಲ್ಲಿ ಮೂರು ಅಂಗಗಳಿವೆ. ಅವು ಯಾವುದೆಂದರೆ ಪೂರಕ, ಕುಂಭಕ, ರೇಚಕ. ಪೂರಕ ಎಂದರೆ ಗಾಳಿಯನ್ನ ಒಳಗೆ ಎಳೆದುಕೊಳ್ಳುವಂಥದ್ದು. ಕುಂಭಕ ಎಂದರೆ ಗಾಳಿಯನ್ನ ಒಳಗಡೆಯೇ ತಡೆಯುವಂಥದ್ದು. ರೇಚಕ ಎಂದರೆ ಗಾಳಿಯನ್ನ ಹೊರಗಡೆ ಹಾಕುವಂಥದ್ದು. ಈ ಪ್ರಾಣಾಯಾಮದ ಕ್ರಿಯೆಯನ್ನ ಕೆಲವರು ಇಂತಿಷ್ಟು ಕಾಲ ಪೂರಕ, ಇಂತಿಷ್ಟು ಕಾಲ ಕುಂಭಕ, ಇಂತಿಷ್ಟು ಕಾಲ ರೇಚಕ ಎಂದು ಮಾಡುತ್ತಾರೆ. ಕೆಲವು ಉಪಾಸಕರು ಗಾಯತ್ರಿ ಮಂತ್ರದಿಂದಲೇ ಇದನ್ನ ಮಾಡ್ತಾ ಹೋಗ್ತಾರೆ.
ಬಂಧುಗಳೇ, ಇಲ್ಲಿ ಪ್ರಾಣಾಯಾಮಕ್ಕಾಗಿ ಹೇಳುವ ಮಂತ್ರವು ಸಪ್ತ ವ್ಯಾಹೃತಿಗಳನ್ನು ಒಳಗೊಂಡಿರ್ತದೆ. ಓಂ ಭೂಹು, ಓಂ ಭುವಃ, ಓಂ ಸುವಃ, ಓಂ ಮಹ, ಓಂ ಜನಃ, ಓಂ ತಪಃ, ಓಂ ಸತ್ಯಂ, ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಆಪೋ ಜ್ಯೋತಿ ರಸೋಮೃತಂ ಬ್ರಹ್ಮ ಭೂರ್ಭುವಸ್ವಃ ಸ್ವರೋಂ. ಇದು ಗಾಯತ್ರಿ ಮಂತ್ರದ ಜಪದ ಮೊದಲು ಪ್ರಾಣಾಯಾಮ ಮಾಡಬೇಕಾದಾಗ ಸುಖಾಸನದಲ್ಲಿ ನಿಶ್ಚಲವಾಗಿ ಕುಳಿತು ಕಣ್ಣು ಮುಚ್ಚಿ ಮಾನಸಿಕವಾಗಿಯೇ ಮಂತ್ರವನ್ನು ಉಚ್ಚರಿಸುತ್ತಾ ಪ್ರಾಣಾಯಾಮ ಮಾಡಬೇಕು. ಪೂರಕ ಮಾಡುವಾಗ ಅಂದರೆ ಗಾಳಿಯನ್ನ ಒಳಗೆ ಎಳೆದುಕೊಳ್ಳುವಾಗ ಈ ಮಂತ್ರವನ್ನ ಮೂರು ಸಲ, ಕುಂಭಕ ಅಂದರೆ ಗಾಳಿಯನ್ನು ಒಳಗಡೆ ತಡೆಯುವಾಗ ಕುಂಭಕದಲ್ಲಿ ಮೂರು ಸಲ ಮಂತ್ರ, ರೇಚಕ ಅಂದರೆ ಗಾಳಿಯನ್ನ ಹೊರಗಡೆ ಹಾಕುವಾಗ ಮೂರು ಸಲ ಈ ಮಂತ್ರವನ್ನ ಉಚ್ಚರಿಸ್ತಾರೆ. ಆದರೆ ಇದನ್ನ ಚೆನ್ನಾಗಿ ಅಭ್ಯಾಸ ಇಲ್ಲದವರು ಒಂದು ಸಾರಿ ಮಂತ್ರದ ಉಚ್ಚಾರಣೆಯ ಕಾಲ ಪೂರಕ, ಒಂದು ಸಾರಿ ಮಂತ್ರದ ಉಚ್ಚಾರಣೆಯ ಕಾಲ ಕುಂಭಕ, ಒಂದು ಸಾರಿ ಮಂತ್ರದ ಉಚ್ಚಾರಣೆಯ ಕಾಲ ರೇಚಕ ಮಾಡಬಹುದು. ಅದನ್ನೂ ಮಾಡಲಾಗದಿದ್ದರೆ ಪ್ರಾರಂಭಿಕ ಸಾಧಕರು ಇಡೀ ಮಂತ್ರವನ್ನ ಮೂರು ಭಾಗವಾಗಿ ವಿಭಜಿಸಿಕೊಂಡು ಅದರಿಂದ ಕ್ರಮವಾಗಿ ಪೂರಕ, ರೇಚಕ, ಕುಂಭಕಗಳನ್ನು ಮಾಡಬಹುದು. ನಿರಂತರ ಅಭ್ಯಾಸದಿಂದ ಮಾತ್ರ ಇದು ಸಾಧ್ಯವಾಗ್ತದೆ. ಕೆಲವರು ಒಂದು ಇಷ್ಟು ಎರಡು ಇಷ್ಟು ಎರಡು ಅಥವಾ ಒಂದು ಇಷ್ಟು ಮೂರು ಇಷ್ಟು ಎರಡು ಅಥವಾ ಎರಡು ಇಷ್ಟು ಮೂರು ಇಷ್ಟು ಎರಡು ಅನುಪಾತದಲ್ಲಿ ಮಾಡ್ತಾರೆ. ಸ್ನೇಹಿತರೆ, ಪ್ರಾಣಾಯಾಮ ಮೊದಲು ಬಲಗೈ ಹೆಬ್ಬೆರಳಿನಿಂದ ಮೂಗಿನ ಬಲರಂಧ್ರವನ್ನು ಮುಚ್ಚಿ ಎಡರಂಧ್ರದಿಂದ ಪೂರಕ ಮಾಡಿ, ಈಗ ಉಂಗುರದ ಮತ್ತು ಕಿರು ಬೆರಳುಗಳಿಂದ ಎಡರಂಧ್ರವನ್ನು ಮುಚ್ಚಿ ಕುಂಭಕ ಮಾಡಿ, ನಂತರ ಬಲ ಹೆಬ್ಬೆರಳನ್ನು ತೆಗೆದು ಬಲ ರಂಧ್ರದಿಂದ ಹೊರಗೆ ರೇಚಕ ಮಾಡಬೇಕು. ಪುನಃ ಬಲ ಮೂಗಿನಿಂದ ಪೂರಕ ಮಾಡಿ ಕುಂಭಕದ ನಂತರ ಎಡ ಮೂಗಿನಿಂದ ರೇಚಕ ಮಾಡಬೇಕು. ಹೀಗೆ ಒಂದು ಸುತ್ತು ಮಾಡಿದಾಗ ಒಂದು ಪ್ರಾಣಾಯಾಮ ಎನ್ನುತ್ತಾರೆ. ಈ ರೀತಿ ಮೂರರಿಂದ ಐದು ಸಾರಿ ಪ್ರಾಣಾಯಾಮವನ್ನು ಮಾಡಬಹುದು. ಪ್ರಾಣಾಯಾಮದ ಸಮಯದಲ್ಲೂ ಪೂರಕದ ಸಮಯದಲ್ಲಿ ಹೃದಯ ಸ್ಥಾನದಲ್ಲಿ ವಿಷ್ಣುವನ್ನ, ಕುಂಭಕದಲ್ಲಿ ಬ್ರಹ್ಮನನ್ನ, ರೇಚಕದಲ್ಲಿ ಈಶ್ವರನನ್ನ ಧ್ಯಾನಿಸಬಹುದು. ಹಾಗೆ ಗಾಯತ್ರಿ ದೇವಿಯನ್ನೂ ಸಹ ಹೃದಯ ಪೀಠದಲ್ಲಿ ಧ್ಯಾನಿಸಿ ಪ್ರಾಣಾಯಾಮವನ್ನ ಮಾಡಬಹುದು. ಹೀಗೆ ನಮಗೆ ಬೇಕಾದ ಇಷ್ಟ ದೇವತೆಗಳನ್ನು ಸಹ ಪ್ರಾರ್ಥಿಸಬಹುದು. ಬಂಧುಗಳೇ, ಈ ಗಾಯತ್ರಿ ಮಂತ್ರವನ್ನ ಪಠಿಸುವ ಮೊದಲು ಗಾಯತ್ರಿಯ ಧ್ಯಾನವನ್ನೂ ಸಹ ಮಾಡಿಕೊಳ್ಳಬೇಕು. ಗಾಯತ್ರಿ ಧ್ಯಾನದ ಮಂತ್ರ ಯಾವುದೆಂದರೆ ಓಂ ಮುಕ್ತಾ ವಿದ್ರುಮ ಹೇಮನೀಲ ಧವಳಛಾಯೈರ್ವಿಲಸಿತಂ ಮುಖೈಸ್ತ್ರೀಕ್ಷಣೈಃ ಯುಕ್ತಾಮಿಂದು ನಿಬದ್ಧ ರತ್ನಮಕುಟಾಂ ತತ್ಪಾರ್ಥವರ್ಣಾತಿಕಾಂ ಗಾಯತ್ರೀಂ ವರದಾಭಯಾಂಕುಶ ಕಶಾಂ ಶುಭ್ರಂ ಕಪಾಲಂ ಗದಾಂ ಶಂಖಂ ಚಕ್ರಮಥಾರವಿಂದಯುಗಳಂ ಹಸ್ತೈರ್ವಹಂತಿಂ ಭಜೆ. ಈ ಗಾಯತ್ರಿ ಧ್ಯಾನವನ್ನ ಪಠಿಸಿದ ನಂತರ ಗಾಯತ್ರಿ ಮಂತ್ರವನ್ನ ಪಠಿಸಬೇಕು. ಗಾಯತ್ರಿ ಮಂತ್ರ: ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಶಾಂತಿ ಶಾಂತಿ ಶಾಂತಿ. ಈ ಗಾಯತ್ರಿ ಮಂತ್ರವನ್ನ ಪಠಿಸಿದ ನಂತರ ಕ್ಷಮಾ ಪ್ರಾರ್ಥನೆಯನ್ನ ಮಾಡಿಕೊಳ್ಳಬೇಕು. ಕ್ಷಮಾ ಪ್ರಾರ್ಥನೆಯ ಮಂತ್ರ ಯಾವುದೆಂದರೆ ಓಂ ಯದಕ್ಷರ ಪದಭ್ರಷ್ಟಂ ಮಾತ್ರಹೀನಂ ಚ ಯದ್ಭವೇತ್ ತತ್ ಸರ್ವಂ ಕ್ಷಮತಾಂ ದೇವಿ ಪ್ರಸೀದ ಪರಮೇಶ್ವರಿ. ಈ ಮಂತ್ರವನ್ನ ಪಠಿಸಿದ ನಂತರ ಗಾಯತ್ರಿ ಮಂತ್ರ ಪಠನೆ ಸಂಪೂರ್ಣವಾಗ್ತದೆ. ಸ್ನೇಹಿತರೆ, ಗಾಯತ್ರಿ ಮಂತ್ರವನ್ನ ಉಪಾಸನೆ ಮಾಡುವ ಇನ್ನೊಂದು ವಿಧಾನವೆಂದರೆ ಪುರಶ್ಚರಣೆ. ಪುರಶ್ಚರಣೆ ಎಂದರೆ ಒಂದು ಮಂತ್ರವನ್ನ ಒಂದೇ ಸ್ಥಾನ, ಒಂದೇ ಆಸನದಲ್ಲಿ ಪ್ರತಿದಿನ ಒಂದೇ ನಿಗದಿತ ಸಮಯಕ್ಕೆ ಕುಳಿತು ಮಂತ್ರದಲ್ಲಿನ ಅಕ್ಷರಗಳು ಎಷ್ಟಿವೆಯೋ ಅಷ್ಟು ಲಕ್ಷ ಸಂಖ್ಯೆ ಆಗುವವರೆಗೂ ಬಿಡದೆ ಪ್ರತಿದಿನ ನಿಯತಾಹಾರ, ಬ್ರಹ್ಮಚರ್ಯಾದಿ ಯಮ ನಿಯಮಗಳ ಪಾಲನೆಯೊಂದಿಗೆ ಜಪಿಸುವುದು. ಉದಾಹರಣೆಗೆ ಗಾಯತ್ರಿ ಮಂತ್ರ ಇಪ್ಪತ್ನಾಲ್ಕು ಅಕ್ಷರ ಹೊಂದಿರುವುದರಿಂದ ಇಪ್ಪತ್ನಾಲ್ಕು ಲಕ್ಷ ಸಲ ಜಪಿಸಿದರೆ ಒಂದು ಪುರಶ್ಚರಣೆ ಆಗ್ತದೆ. ಬಂಧುಗಳೇ, ಶ್ರೀ ವಿದ್ಯಾರಣ್ಯ ಸ್ವಾಮಿಗಳು ಈ ಮಂತ್ರದ ಇಪ್ಪತ್ನಾಲ್ಕು ಪುರಶ್ಚರಣೆ ಮಾಡಿದ್ದರೆಂದು ಉಲ್ಲೇಖವಿದೆ. ಪ್ರತಿದಿನ ಒಂಬತ್ತು ಗಂಟೆಗಳ ಕಾಲ ಗಾಯತ್ರಿ ಜಪ ಮಾಡಿದರೆ ಒಂದು ವರ್ಷದಲ್ಲಿ ಒಂದು ಪುರಶ್ಚರಣೆ ಪೂರ್ಣವಾಗಬಲ್ಲದು. ಪ್ರತಿದಿನ ಮೂರು ಗಂಟೆ ಜಪಿಸಿದರೆ ಮೂರು ವರ್ಷಕ್ಕೆ ಒಂದು ಪುರಶ್ಚರಣೆ ಆಗಬಲ್ಲದು. ಹೀಗೆ ಪ್ರಾಣಾಯಾಮದಲ್ಲೂ ನಾನಾ ರೀತಿಯ ಧ್ಯಾನ ಮಾಡಬಹುದು. ಗಾಯತ್ರಿಯು ಸರ್ವ ಪಾಪಹಾರಕವೂ ಸಕಲ ಸಿದ್ಧಿ ಪ್ರದಾಯಕವೂ ಆದ ಮಂತ್ರವಾಗಿದೆ. ಸ್ನೇಹಿತರೆ, ನಿರಂತರ ಗಾಯತ್ರಿ ಮಂತ್ರ ಜಪಾನುಷ್ಠಾನದಿಂದ ಎಲ್ಲ ಪಾಪಗಳು ಒಂದೊಂದಾಗಿ ತೊಲಗಿ ಹೋಗಿ ಅಂತಃಕರಣ ಶುದ್ಧಿಯಾಗಿ ಬುದ್ಧಿಯು ತೇಜೋವಂತವಾಗುವುದು. ಈ ಗಾಯತ್ರಿ ಮಂತ್ರ ಪ್ರಭಾವದಿಂದಲೇ ಶ್ರೀ ವಿದ್ಯಾರಣ್ಯ ಸ್ವಾಮಿಗಳು ಮಹಾಕ್ಷಾಮವನ್ನ ಹೋಗಲಾಡಿಸಲು ಗಾಯತ್ರಿ ಮಾತೆಯನ್ನ ಕಟ್ಟುನಿಟ್ಟಿನಿಂದ ಪ್ರಾರ್ಥಿಸಿ ಹಂಪೆಯ ಹೇಮಕೂಟದಲ್ಲಿ ಬಂಗಾರದ ಮಳೆ ಸುರಿಸಿದರೆಂದು ಹೇಳ್ತಾರೆ. ಇಂದಿಗೂ ಹೇಮಕೂಟದಲ್ಲಿ ಗಾಯತ್ರಿ ಪೀಠವೆಂಬ ಮಠವಿದೆ. ಈ ಗಾಯತ್ರಿ ಶಕ್ತಿಯ ಬಲದಿಂದಲೇ ಅವರು ವಿಜಯನಗರ ಸಾಮ್ರಾಜ್ಯವನ್ನ ಕಟ್ಟಿದರೆಂದು ಹೇಳ್ತಾರೆ.
ಈ ಮಂತ್ರದ ಪ್ರಭಾವ ಮತ್ತು ಶಕ್ತಿಯಿಂದಲೇ ಶಮೀಕ ಮಹರ್ಷಿಯ ಮಗನಾದ ಶೃಂಗಿ ಎಂಬ ಪುಟ್ಟ ಬಾಲಕನು ಮಹಾಮಹಿಮನಾದ ಅಭಿಮನ್ಯುವಿನ ಮಗ ಪರೀಕ್ಷಿತ ಮಹಾರಾಜನಿಗೆ ಸರ್ಪ ಕಚ್ಚಿ ಮೃತನಾಗುವಂತೆ ಪರಿಹಾರವಿಲ್ಲದ ಶಾಪವನ್ನು ಕೊಟ್ಟಿದ್ದಾನೆಂದು ಉಲ್ಲೇಖವಿದೆ. ಹಾಗೆಯೇ ಶ್ರೀ ಮದನಮೋಹನ ಮಾಲವೀಯರು ಕಾಶಿ ವಿಶ್ವವಿದ್ಯಾನಿಲಯವನ್ನ ಗಾಯತ್ರಿ ಉಪಾಸನೆಯ ಶಕ್ತಿಯ ಪ್ರಭಾವದಿಂದಲೇ ನಿರ್ಮಿಸಿದರೆಂದು ಹೇಳುತ್ತಾರೆ. ಹೀಗೆಯೇ ಗಾಯತ್ರಿ ಉಪಾಸಕನು ಒಳ್ಳೆಯ ಉದ್ದೇಶವನ್ನಿಟ್ಟುಕೊಂಡು ಗಾಯತ್ರಿ ಮಂತ್ರವನ್ನ ಪಠಿಸಿದರೆ ಸರ್ವಶಕ್ತಿಗಳು ವಶೀಭೂತವಾಗಬಲ್ಲವು. ಆದರೆ ಸ್ವಾರ್ಥ, ಕಪಟ, ಕೆಟ್ಟ ಗುಣಗಳನ್ನು ದೂರ ಮಾಡಿದಾಗ ಮಾತ್ರ ಫಲಗಳು ದೊರೆಯುತ್ತದೆ. ಸ್ನೇಹಿತರೆ, ಗಾಯತ್ರಿ ಜಪ ಮಾಡುವವರು ಮೊದಲು ನ್ಯಾಸಾದಿಗಳನ್ನು ಪಠಿಸಿ ಗಾಯತ್ರಿ ಅಧಿದೇವತೆಯನ್ನು ಧ್ಯಾನಿಸಿ ನಂತರ ಮಂತ್ರ ಜಪವನ್ನು ಮಾಡಬೇಕು. ದ್ವಿಜರಿಗೆ ಅಂದರೆ ಬ್ರಾಹ್ಮಣರಿಗೆ ಇದನ್ನು ಉಪನಯನ ಕಾಲದಲ್ಲಿ ವಿಧಿವತ್ತಾಗಿ ಉಪದೇಶಿಸಲಾಗ್ತದೆ. ಗಾಯತ್ರಿ ಮಂತ್ರವನ್ನ ಗುರುಗಳ ಮುಖೇನ ವಿಧಿ ಸಹಿತ ಕಟ್ಟುನಿಟ್ಟಿನ ಕ್ರಮದಿಂದ ಉಪದೇಶ ಪಡೆದೇ ಜಪಿಸಬೇಕಾಗ್ತದೆ. ಜಪ ಮಾಡುವಾಗ ಒಂದೇ ಜಾಗದಲ್ಲಿ ಒಂದೇ ನಿರ್ದಿಷ್ಟ ಆಸನದಲ್ಲಿ ಕುಳಿತು ಜಪ ಮಾಡುವುದರಿಂದ ಅದು ಶೀಘ್ರ ಫಲಕಾರಿಯಾಗ್ತದೆ. ಜಪವನ್ನ ನಿಧಾನವಾಗಿ, ಪ್ರತಿ ಅಕ್ಷರವನ್ನ ಸ್ಪಷ್ಟವಾಗಿ, ನಿಖರವಾಗಿ, ಯಾವುದೇ ತಪ್ಪಿಲ್ಲದೆ ಉಚ್ಚರಿಸಬೇಕು. ಪ್ರತಿದಿನ ಒಂದೇ ಸಮಯಕ್ಕೆ ಒಂದೇ ಆಸನದಲ್ಲಿ ಕುಳಿತು ನಿಗದಿತ ಸಂಖ್ಯೆ ಎಂದರೆ ನೂರ ಎಂಟಕ್ಕೆ ಕಡಿಮೆ ಇಲ್ಲದೆ ಜಪಿಸಬೇಕು. ಸಂಖ್ಯೆಯನ್ನು ಬೆರಳುಗಳಿಂದ ಇಲ್ಲವೇ ಜಪ ಸರದಿಂದ ಎಣಿಸಬಹುದು. ಮಂತ್ರವನ್ನ ಜಪಿಸುವಾಗ ಶರೀರದ ಯಾವುದೇ ಅಂಗಗಳು ಬೆರಳು ಸಹಿತ ಕದಲುತ್ತಾ ಇರಬಾರದು. ಒಂದು ಮಂತ್ರ ಪೂರ್ತಿಯಾದ ನಂತರ ಒಂದು ಜಪಮಣಿಯನ್ನು ಸರಿಸಿ ನಂತರವೇ ಇನ್ನೊಂದು ಮಂತ್ರ ಉಚ್ಚರಿಸಬೇಕು. ಮಂತ್ರೋಚ್ಚಾರದ ಸಮಕಾಲದಲ್ಲಿಯೇ ಮಣಿಯನ್ನು ಕದಲಿಸಬಾರದು. ಅವಸರದಿಂದ, ಬೇಸರದಿಂದ ಅಥವಾ ಸಂಖ್ಯೆ ಪೂರೈಸುವ ಆತುರದಿಂದ ಗಾಯತ್ರಿ ಮಂತ್ರವನ್ನು ಜಪಿಸಬಾರದು. ಉತ್ಸಾಹದಿಂದ, ಆನಂದದಿಂದ, ಕೃತಜ್ಞತೆಯ ಭಾವದಿಂದ ಜಪ ಮಾಡಬೇಕು. ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತು ಜಪ ಮಾಡುವುದು ಅತ್ಯಂತ ಶ್ರೇಯಸ್ಕರವಾದುದು. ಜಪ ಆರಂಭಿಸುವ ಮೊದಲು ಮತ್ತು ಜಪದ ನಂತರ ಉದಾತ್ತವಾದ ಪ್ರಾರ್ಥನೆ ಮಾಡಬೇಕು. ನಾನು ನನ್ನದು ಸ್ವಾರ್ಥ ಬಿಟ್ಟು ಲೋಕಕ್ಕೆಲ್ಲಕ್ಕೂ ಯಾವ ಭೇದ ಭಾವವೂ ಇಲ್ಲದೆ ಎಲ್ಲರಿಗೂ ಶಾಂತಿ, ಸುಖ, ಆರೋಗ್ಯ ಉಂಟಾಗಲೆಂದು ಪ್ರಾರ್ಥಿಸಬೇಕು. ಸಾತ್ವಿಕ ಭಾವನೆಯಿಂದ ಪ್ರಾರ್ಥನೆ ಮಾಡಬೇಕು. ಜಪ ಮಾಡುವಾಗ ಮಂತ್ರದ ಅರ್ಥವನ್ನ ಮನಸ್ಸಿಗೆ ತಂದುಕೊಳ್ಳುತ್ತಾ ಜಪಿಸಬೇಕು. ಬಂಧುಗಳೇ, ಸಾಧಕನು ಮಂತ್ರ ಜಪವನ್ನ ಮಾಡುವಾಗ ಯಾವುದೇ ಕಾರ್ಯಸಿದ್ಧಿ ಇಲ್ಲವೇ ದೇವತಾ ದರ್ಶನ ತಾವಂದುಕೊಂಡಂತೆ ಆಗಲಿಲ್ಲವೆಂದು ಬೇಸರವನ್ನು ಹೊಂದಬಾರದು. ಹಾಗೆಯೇ ಉತ್ಸಾಹ ಕಳೆದುಕೊಳ್ಳಬಾರದು.
ಎಷ್ಟು ಕಾಲವಾದರೂ ಯಾವ ಪರಿಣಾಮವೂ ಆಗಲಿಲ್ಲವೆಂದು ನಿರಾಶೆ ಪಡಬಾರದು. ನಿರಂತರವಾಗಿ ಜಪ ಮಾಡುತ್ತಲೇ ಇರಬೇಕು. ಉದಾಹರಣೆಗೆ, ಒಬ್ಬ ವಡ್ಡರನು ಒಂದು ಬಂಡೆಯನ್ನು ಸೀಳಬೇಕೆಂದು ದೊಡ್ಡ ಸುತ್ತಿಗೆಯಿಂದ ಅದನ್ನು ಒಡಿತಾನೆ. ಇಪ್ಪತ್ತು ಬಲವಾದ ಏಟು ಹಾಕಿದರೂ ಅದು ಒಡೆಯೋದಿಲ್ಲ. ಬಂಡೆಯು ಮೊದಲು ಏಟು ಬೀಳುವಾಗ ಹೇಗಿತ್ತೋ ಹಾಗೆ ಇಪ್ಪತ್ತನೇ ಏಟು ಬೀಳುವಾಗ ಸಹ ಅದೇ ರೀತಿ ಕಾಣ್ತಾ ಇತ್ತು. ಆದರೆ ಇಪ್ಪತ್ತೊಂದನೇ ಏಟಿಗೆ ಬಂಡೆಯು ಒಡಿತದೆ. ಇದರ ಅರ್ಥವೇನು ಗೊತ್ತೇ? ಆ ವಡ್ಡರನು ಹಾಕಿದ ಇಪ್ಪತ್ತು ಏಟುಗಳೂ ಸಹ ಆ ಬಂಡೆಯ ಮೇಲೆ ಸೂಕ್ಷ್ಮ ಪರಿಣಾಮ ಬೀರಿದ್ದವು. ಆದುದರಿಂದಲೇ ಇಪ್ಪತ್ತೊಂದನೇ ಏಟಿಗೆ ಅದು ಒಡೆಯಲು ಸಾಧ್ಯವಾಯಿತು. ಈ ಬಂಡೆಕಲ್ಲಿಗೆ ಹೇಗೆ ಸೂಕ್ಷ್ಮವಾಗಿ ಒಡೆಯಲು ಏಟಿನ ಪ್ರಭಾವ ಬಿದ್ದಿತ್ತೋ ಅದೇ ರೀತಿ ಮಂತ್ರ ಜಪದ ಪ್ರಭಾವವೂ ತಪ್ಪದೇ ಆಗುತ್ತದೆ. ಆದರೆ ಹಿಂದಿನ ಜನ್ಮದ ಪ್ರಾರಬ್ಧದ ಅಥವಾ ಪಾಪ ಕರ್ಮದ ಫಲದ ಪ್ರತಿಬಂಧಕ ಇರುವುದರಿಂದ ಇದು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳಬಹುದು. ಇದನ್ನು ನಾವು ಸೂಕ್ಷ್ಮವಾಗಿ ಅರಿತಿರಬೇಕು. ತೀವ್ರವಾದ ಸಾಧಕನು ತನ್ನ ಗುರಿಯನ್ನ ಮುಟ್ಟೇ ಮುಟ್ಟುವನು ಎಂದು ಪತಂಜಲಿ ತನ್ನ ಯೋಗ ಸೂತ್ರದಲ್ಲಿ ಹೇಳಿದ್ದಾರೆ. ಬಂಧುಗಳೇ, ಶ್ರೀ ಮಧುಸೂದನ ಸರಸ್ವತಿಗಳವರಿಗೆ ಶ್ರೀಕೃಷ್ಣನ ದರ್ಶನ ಮಾಡಬೇಕಂತ ಅನಿಸ್ತದೆ. ಅದಕ್ಕಾಗಿ ಅವರು ಮಹಾತ್ಮರಿಂದ ಶ್ರೀಕೃಷ್ಣನ ಮಂತ್ರವನ್ನ ಉಪದೇಶವಾಗಿ ಪಡೆದು ಪುರಶ್ಚರಣೆಯನ್ನ ಆರಂಭಿಸ್ತಾರೆ. ಅವರು ಬಹಳ ಭಕ್ತಿ, ಶ್ರದ್ಧೆ, ತನ್ಮಯತೆಯಿಂದ ಶ್ರೀಕೃಷ್ಣನ ಧ್ಯಾನವನ್ನ ಮಾಡುತ್ತಾ ಒಂದು ಪುರಶ್ಚರಣೆಯನ್ನ ಮುಗಿಸ್ತಾರೆ. ಅವರು ಉತ್ಸಾಹವನ್ನ ಬಿಡದೆ ಎರಡನೇ ಮೂರನೇ ಪುರಶ್ಚರಣೆ ಮಾಡಿದರೂ ಇನ್ನೂ ಶ್ರೀಕೃಷ್ಣನ ದರ್ಶನವಾಗೋದಿಲ್ಲ. ಹೀಗೆ ಅವರು ಹದಿನೇಳು ಪುರಶ್ಚರಣೆ ಮಾಡಿದರೂ ಶ್ರೀಕೃಷ್ಣನ ದರ್ಶನವಾಗೋದಿಲ್ಲ. ಕೊನೆಗೆ ಹದಿನೆಂಟನೇ ಸಲ ಪುರಶ್ಚರಣೆಯಾದ ಮೇಲೆ ಮಧುಸೂದನ ಸರಸ್ವತಿಗಳವರಿಗೆ ಶ್ರೀಕೃಷ್ಣನ ದರ್ಶನವಾಗ್ತದೆ. ಬಂಧುಗಳೇ, ಯಾಕೆ ಇಷ್ಟೊಂದು ವಿಳಂಬವಾಯಿತೆಂದರೆ ಅವರು ತಮ್ಮ ಹಿಂದಿನ ಜನ್ಮದಲ್ಲಿ ಹದಿನೇಳು ಬ್ರಹ್ಮಹತ್ಯೆಗಳನ್ನು ಮಾಡಿದ್ದರಂತೆ. ಒಂದೊಂದು ಪುರಶ್ಚರಣೆಯಿಂದ ಒಂದೊಂದು ಬ್ರಹ್ಮಹತ್ಯಾ ಪಾತಕವು ತೊಲಗುತ್ತಾ ಬಂದಿತು. ಕೊನೆಗೆ ಮಧುಸೂದನ ಸರಸ್ವತಿಗಳವರಿಗೆ ಸಿದ್ಧಿಯು ದೊರೆಯಿತು. ಸ್ನೇಹಿತರೆ, ಹೀಗೆ ಪ್ರತಿಯೊಂದು ಮಂತ್ರದ ಪ್ರಭಾವವೂ ಇದ್ದೇ ಇರ್ತದೆ, ಯಾವುದೂ ಕೂಡ ವ್ಯರ್ಥವಾಗೋದಿಲ್ಲ. ಸಾಧಕನು ನಿರಾಶೆಯನ್ನು ಹೊಂದದೆ ಪ್ರೀತಿಯಿಂದ ಸಾಧನೆ ಮಾಡುತ್ತಲೇ ಇರಬೇಕು. ಕೊನೆಗೆ ಮನಸ್ಸೆಂಬ ಕನ್ನಡಿ ಸಂಪೂರ್ಣ ಶುದ್ಧವಾದಾಗ ಸಿದ್ಧಿಯನ್ನ ಹೊಂದುತ್ತಾರೆ. ಬಂಧುಗಳೇ, ಈ ಪವಿತ್ರ ಗಾಯತ್ರಿ ಮಂತ್ರದ ಮಹತ್ವ ಮತ್ತು ಕ್ರಮವನ್ನು ಅರಿತು ಗಾಯತ್ರಿ ಮಂತ್ರದ ಉಪಾಸನೆ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಹೊಸ ವಿಚಾರಗಳೊಂದಿಗೆ ಭೇಟಿಯಾಗೋಣ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ವಂದನೆಗಳೊಂದಿಗೆ ಶ್ರೀನಿವಾಸ್, shreeveds creations.